ನೋಡಿ, ಕೋತಿ ಮರಿ ಅಪ್ಪಚ್ಚಿ ಆಗೋಗದೆ, ಅಪ್ಪಚ್ಚಿ ಆಗ್ಬಿಟ್ಟದೆ. ಅಯ್ಯೋ ಪಾಪವೇ ಪಾಪಿ, ಕ ಕರ್ಮ ಕರ್ಮಗೇಡಿಗಳು. ಛೇ, ಸ್ವಲ್ಪ ನಿಧಾನಕ್ಕೆ ಬಂದಿದ್ರೆ ಆಗ್ತಿತ್ತು, ನೋಡ್ಕೊ ಬಂದಿದ್ರೆ ಆಗ್ತಿತ್ತು. ದಯವಿಟ್ಟು ರಸ್ತೆ ಬದಿಗಳಲ್ಲಿ ಫುಡ್ಗಳನ್ನ ಹಾಕ್ಬೇಡಿ. ನೋಡಿ ನೋಡಿ, ಮರಿ ಪಾಪ ಅಪ್ಪಚ್ಚಿ ಆಗ್ಬಿಟ್ಟಿದೆ ಕಣ್ರಿ, ಕೋತಿ ಮರಿ ಅಪ್ಪಚ್ಚಿ ಆಗೋದ. ಹೊಟ್ಟೆ ಹುರಿದೋಯ್ತು ಈಗ, ಹೊಟ್ಟೆ ಹುರಿದೋಯ್ತು, ಹುರಿದು ಉಪ್ಪಿನಕಾಯಿ ಆಗೋಯ್ತು, ಹೊಟ್ಟೆ ಹುರಿದು. ನೋಡಿ ಪಾಪ, ಆಹಾರಕ್ಕೋಸ್ಕರ ಇವು ಏನು ಮಾಡ್ತವೆ ಅಂದರೆ ಈ ರೀತಿ ರಸ್ತೆಗಳಿಗೆ ಬರ್ತವೆ, ರಸ್ತೆ ದಾಟ್ತವೆ. ಈ ಕರಂಗಡಿ ಪಾಪಿ ಮನುಷ್ಯ ಅಂತಕ್ಕಂಥ ಒಂದು ಏನೋ ಸ್ವಾರ್ಥಿ ನೋಡಿ, ಅವನಿಷ್ಟ ಬಂದಾಗೆ ವಾಹನವನ್ನು ಚಲಾಯಿಸಿ ನೋಡಿ ಅವುಗಳ ಪ್ರಾಣವನ್ನು ಹಾನಿ ಮಾಡ್ತಾ ಇದ್ದಾನೆ. ಸೊ ನೋಡಿ, ಕೋತಿ ಪಾಪ ಅದ್ರ ಜೀವವನ್ನು ಕಳೆದುಕೊಂತು, ಹಾಗೆ ಅಲ್ಲೇ ಅಪ್ಪಚ್ಚಿ ಆಗೋಯ್ತು ಕಣ್ರಿ. ನನಗೆ ಅಲ್ಲಿಗೆ ಹೋಗೋಕ್ಕೂ ಭಯ ಆಯ್ತೈತೆ, ನೀವೇನಾದ್ರು ತಿಳ್ಕೊಳ್ಳಿ. ಸೊ ಅದನ್ನ ಏನಾದ್ರು ಒಂದು ಸೈಡ್ಗೆ ಎಳ್ದಾಕವನ್ನಷ್ಟು ನನಗೆ ಆಗ್ತಾ ಇಲ್ಲ, ನನಗೆ ಭಯ ಆಗ್ತಾ ಇದೆ. ಸೊ ನನಗಾಗಲ್ಲ, ನಾನು ನೋಡಿದ ತಕ್ಷಣ ನಾನು ಅನ್ಕಾನ್ಸಿಯಸ್ ಆಗಿ ಬಿದ್ದೋಯ್ತೀನಿ. ದೇವರಣ್ಣ, ನನಗೆ ಹಂಗೆ ಸಾವು ನೋವುಗಳಂದರೆ ಆಗಲ್ಲ, ಅಲ್ಲಿಗೆ ಹೋಗೋದು ಇಲ್ಲ ನಾನು. ಹ್ಞೂ ನಾವು ಏನಪ್ಪ ಅಂದರೆ ಇದರಿಂದ ಒಂದು ಸೂಚನೆ ತಿಳಿಸ್ತೀವಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಡು ಬನ್ನಿ. ಸೊ ಕೋತಿಗಳು ಹೆಚ್ಚಾಗಿರ್ತವೆ ಪಾಪ, ಅವಕ್ಕೆ ಆಹಾರಕ್ಕೋಸ್ಕರ ರಸ್ತೆಗಳು ಬಂದ್ಬಿಡ್ತವೆ. ನೋಡಿ ಇಲ್ಲಿ ಬಂದು ನೋಡಿ ಹೆಂಗೆ ಕೇಳ್ತವೆ ನೋಡಿ, ಈ ರೀತಿ ಬರ್ತವೆ. ನೀವು ರಸ್ತೆಗಳಲ್ಲಿ ನೀವು ಏನು ತಿಂಡಿ ತಿನಿಸುಗಳನ್ನ ಹಾಕ್ಬೇಡಿ, ಆಗ ವಾಹನಗಳು ವೇಗವಾಗಿ ಆಗಮಿಸಿ ಅವು ಸಾವಿಗೆ ಶರಣಾಗ್ತವೆ ಅಂತ ಇದೊಂದು ಸಂದೇಶವನ್ನು ನೀಡ್ತೀನಿ ಅಷ್ಟೇ. ಎಲ್ಲ ಅಲ್ಲೇನು ಉಳ್ದಿಲ್ಲ, ಅಲ್ಲಿ ಎಲ್ಲ ನೆಲಕ್ಕೆ ಹಂಗೆ ಕಚ್ಕೊಂಡಿದೆ. ಸೊ ದಯವಿಟ್ಟು ನೋಡಿ, ಇವಾಗ ಅಮಾವಾಸ್ಯೆ ಅಮಾವಾಸ್ಯೆ ಸ್ಟಾರ್ಟ್ ಆಯಿತು, ವಾಹನಗಳು ಹೆಚ್ಚಾಯಿತು. ಇಷ್ಟು ದಿನ ಯಾವುದೇ ತರಹದ ಪ್ರಾಣ ಹಾನಿಗಳು ಆಗಿರಲಿಲ್ಲ. ನೋಡಿ ಇವಾಗ ಅಮಾವಾಸ್ಯೆ ಸ್ಟಾರ್ಟ್ ಆಯ್ತು, ಇನ್ನು ವಾಹನಗಳು ಹೆಚ್ಚಾಗ್ತವೆ. ಈ ಥರ ಬಂದು ಕಂಡು ಕಂಡ ಏನು ಈ ಥರ ಕೋತಿಗಳಿಗೆ ಈ ಥರ ಹೊಡ್ಕೊಂಡು ಹೊರ್ಟೋಯ್ತಾರೆ. ದಯವಿಟ್ಟು ವೇಗವಾಗಿ ವಾಹನವನ್ನು ಚಲಿಸಬೇಡಿ, ನೋಡಿಕೊಂಡು ಆಚೀಚೆ ಕೋತಿಗಳು ರಸ್ತೆ ಬದಿಗಳಿಗೆ ಬರ್ತ ಬಿಡ್ತವೆ, ರಸ್ತೆ ಒಳಭಾಗಕ್ಕೆ ಬರ್ತವೆ. ದಯವಿಟ್ಟು ನೋಡ್ಕೊಂಡು ವಾಹನವನ್ನು ಚಲಿಸಿ. ನೋಡಿ ಪಾಪ, ಹಾಂ ಅವು ಏನು ಕೇಳ್ತವೆ, ಆಹಾರ ಕೇಳ್ತವೆ ಅಷ್ಟೇ. ಅವಕ್ಕೆ ಆಹಾರದ ಅಗತ್ಯ ಇದೆ, ಅದಕ್ಕೋಸ್ಕರ ಕೇಳ್ತವೆ. ನೀವು ಆಹಾರ ಹಾಕೋ ನಿಟ್ಟಿನಲ್ಲಿ ಅವುಗಳ ಪ್ರಾಣ ಹಾನಿಯನ್ನು ಮಾಡಬೇಡಿ, ಆಹಾರ ಹಾಕ್ಲೇಬೇಡಿ. ಒಂದಷ್ಟು ಜನ ರಸ್ತೆಗಳಿಗೆ ಆಹಾರವನ್ನು ಎಸಿತಾರೆ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ದಯವಿಟ್ಟು ನೋಡಿ, ಈ ಥರ ಒಳಗಡೆ ಎಸ್ದುಬಿಟ್ರು ಆಗುತ್ತೆ, ಹ್ಞೂ ಆ ಥರ ಮಾಡಲ್ಲ. ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕು, ಒಂದಷ್ಟು ಜನಕ್ಕೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅವುಗಳ ಪ್ರಾಣದ ಜೊತೆ ಚೆಲ್ಲಾಟವನ್ನು ಆಡ್ತಾರೆ. ಇದರ ಕರ್ಮ ನಿಮ್ಮನ್ನ ಯಾವತ್ತೂ ಬಿಡಲ್ಲ, ಅರ್ಥ ಆಯ್ತಾ? ಉದ್ದೇಶಪೂರ್ವಕವಾಗಿ ಯಾರೂ ಮಾಡೋದಿಲ್ಲ. ದಯವಿಟ್ಟು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮವಾಗಿ ನೀವಿದ್ದರೆ ಆ ಥರದ ಅನಾಹುತ ಅಪಘಾತಗಳು ಜರುಗುವುದಿಲ್ಲ. ಸೊ ತಮ್ಮ ಒಂದು ಏನು ಮುಂಜಾಗ್ರತೆಗತೆ ವಹಿಸದೆ ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ನೋಡಿ, ಅಯ್ಯಯ್ಯೋ ಪಾಪ ಛೆ, ತಮ್ಮ ಒಂದು ಏನು ಹೇಳಬೇಕು ಅಂತಲೇ ಅರ್ಥ ಆಗಲ್ಲ. ಸೊ ತಮ್ಮ ಒಂದು ಬೇಜವಾಬ್ದಾರಿತನ ಅಂತ ಹೇಳ್ತೀನಿ. ತಮ್ಮ ಒಂದು ಬೇಜವಾಬ್ದಾರಿತನದಿಂದ ಕೋತಿಗಳು ಪಾಪ ಪ್ರಾಣಹಾನಿಗೆ ಒಳಗಾಗ್ತವೆ. ದಯವಿಟ್ಟು ಇಂತಹ ಒಂದು ಕೃತ್ಯಗಳು ಮುಂದೆ ನಡೆಯದಂತೆ ಮುಂಜಾಗ್ರತೆ ಕ್ರಮವನ್ನು ಕಾಯ್ದುಕೊಳ್ರಪ್ಪ.